ಪ್ರಿಯ ವೀಕ್ಷಕರೇ, ಕೆ ಟೆನ್ ಕನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ನಾಲ್ಕು ಕೋಟಿ ರೂಗಳ ವೆಚ್ಚದಲ್ಲಿ ಪ್ರಥಮ ದರ್ಜೆ ಕಾಲೇಜಿನ ನೂತನ ಕಟ್ಟಡಕ್ಕೆ ಕಾಮಗಾರಿ ಗುದ್ದಲಿ ಪೂಜೆ ನೆರವೇರಿಸಲಾಯಿತು. ಕರ್ನಾಟಕ ಸರ್ಕಾರ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಹಾಗೂ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಸಂಯುಕ್ತಾಶ್ರಯದಲ್ಲಿ ಇಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪಿಎಂ ಉಷಾ ಯೋಜನೆ ಅಡಿಯಲ್ಲಿ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಪ್ರಾದೇಶಿಕ ಜಂಟಿ ನಿರ್ದೇಶಕ ನಾಗೇಂದ್ರ ಪ್ರಸಾದ್ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು. ಬಳಿಕ ಅವರು ಮಾತನಾಡಿ, ಇವತ್ತು ಸಂವಿಧಾನ ದಿನ, ಇಂದು ಬಹಳ ವಿಶೇಷವಾದ ದಿನ ಅಂದರೆ ತಪ್ಪಾಗಲಾರದು. ಇಂದು ನಾವು ನೂತನ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ ಕಟ್ಟಡ ನಿರ್ಮಾಣ ಕ- ಪ್ರಾರಂಭಿಸುತ್ತಿರುವುದು ಸಂತೋಷದ ಸಂಗತಿ. ವಿದ್ಯಾರ್ಥಿಗಳಿಗೆ ಅನುವು ಮಾಡಿಕೊಡುವ ಉದ್ದೇಶದಿಂದ ಈ ಕಟ್ಟಡ ಕಾಮಗಾರಿ ಸಾಗುತ್ತಿದೆ ಮತ್ತು ವಿದ್ಯಾರ್ಥಿನಿಯರು ಕೂಡ ಕಾಲೇಜಿನಲ್ಲಿ ಹೆಚ್ಚಿನ ರೀತಿಯಲ್ಲಿ ದಾಖಲಾತಿ ಪಡೆದು ಭವಿಷ್ಯ ರೂಪಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರಾದ ಪ್ರೊಫೆಸರ್ ಮಹಾದೇವಸ್ವಾಮಿ, ರಂಗಸ್ವಾಮಿ, ಸಮೀಯುಲ್ಲಾ, ಹೊಂಗನೂರು ರಂಗಸ್ವಾಮಿ, ಮಹಾದೇವಸ್ವಾಮಿ, ಪರ್ವತರಾಜ್, ಗುತ್ತಿಗೆದಾರರು ಅಯ್ಯೂಬ್ ಖಾನ್ ಸೇರಿದಂತೆ ಇನ್ನಿತರರು ಪ್ರಾಧ್ಯಾಪಕರು ಮತ್ತು ವೃಂದದವರು ಭಾಗಿಯಾಗಿದ್ದರು.
ನಾವು ಒಪ್ಕೊಳ್ಳೇಬೇಕಾಗುತ್ತೆ. ಈ ದಿವಸ ಒಂದು ಈ ಕಾರ್ಯಕ್ರಮ ಎಂಥ ದಿವಸ ಅವತ್ತು ಕೂಡ ಈಗ ಅಲ್ಲಿ ಕೂಡ ನಾವು ಹೇಳಿದೆ, ಡಾಕ್ಟರ್ ಬಾಬಾ ಸಾಹೇಬ್ ಅವರ ಸಂವಿಧಾನಾತ್ಮಕ ಸಮರ್ಪಣಾ ದಿನಾಚರಣೆ ಇದು ನಮಗೆ ಈಗ ಎಷ್ಟು ಈ ಕಾರ್ಯಕ್ರಮಕ್ಕೂ ಆ ಕಾರ್ಯಕ್ರಮಕ್ಕೂ ಎಷ್ಟು ಹೋಲಿಕೆ ಇದೆ ಅಂತ ಹೇಳಿದ್ರೆ ಹೇಳಿದ್ರೆ ನಾವು ಭಾಗ್ಯವಂತರೇ ಸರಿ. ಸಾವಿರದ ಒಂಬೈನೂರ ನಲವತ್ತಾರು ನವೆಂಬರ್ ಇಪ್ಪತ್ತಾರನೇ ಇಸ್ವಿ ಸಂವಿಧಾನ ರಚನೆಯ ಇದನ್ನ ಬಾಬಾ ಸಾಹೇಬರಿಗೆ ಕರಡು ಸಮಿತಿಯ ಚೇರ್ಮನ್ ಆಗಿ ಮಾಡ್ತಾರೆ. ಸತತ ಮೂರು ವರ್ಷಗಳ ಕಾಲ ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿ ನವೆಂಬರ್ ಇಪ್ಪತ್ತಾರನೇ ತಾರೀಕುವರೆಗೆ ಕರಡು ಸಮಿತಿಯನ್ನು ಅಧ್ಯಕ್ಷರಾಗಿ ಅತ್ಯದ್ಭುತವಾದ ಕೆಲಸಗಳನ್ನು ಹಗಲು ರಾತ್ರಿ, ಅವ್ರಿಗೆ ಆರೋಗ್ಯ ಕಡಿಮೆ ಇದ್ರೂ ಕೂಡ ಅಷ್ಟೊಂದು, ಯಾಕೆಂತಂದ್ರೆ ನಮ್ಮ ಯಾಕೆ ನೆನೆಸ್ಕೋಬೇಕು ಬಾಬಾ ಸಾಹೇಬ್ರನ್ನ ಅಂತ ಹೇಳಿದ್ರೆ, ಇಲ್ಲಿ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಈ ಜಾತಿ ವ್ಯವಸ್ಥೆ, ಧರ್ಮಗಳ ಆಚರಣೆ ವಿಶಿಷ್ಟ, ಈ ಇಷ್ಟೊಂದು ಬೇರೆ ಕಡೆ ಎಲ್ಲೂ ಪ್ರಪಂಚದಲ್ಲಿ ನಿಮಗೆ ನಿಮಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಇದು ಅತ್ಯಂತ ದೊಡ್ಡ ಲಿಖಿತ ಸಂವಿಧಾನ ಅಂತ ನಾವು ಹೇಳಬೇಕಾಗ್ತದೆ. ಇದರಲ್ಲಿ ಅತ್ಯಂತ ತಿದ್ದುಪಡಿಗಳಾದ್ರೂ ಕೂಡ ಅತ್ಯಂತ ಜಾಸ್ತಿ ತಿದ್ದುಪಡಿಯಾದ ಸಂವಿಧಾನ ಕೂಡ ಇದೇನೆ. ಆದ್ರೆ ಇವತ್ತಿಗೂ ಕಾಲ, ಇವತ್ತಿನ ಕಾಲದಗೂ ಪ್ರಪಂಚದಲ್ಲಿ ಅತ್ಯಂತ ಶ್ರೇಷ್ಠವಾದ ಸಂವಿಧಾನ ಯಾವ್ದಾದ್ರು ಇದ್ರೆ ಡಾಕ್ಟರ್ ಬಾಬಾ ಸಾಹೇಬರು ರಚನೆ ಮಾಡಿರ್ತಕ್ಕಂಥ ನಮ್ಮ ಭಾರತ ಸಂವಿಧಾನ.